ಮಹಿಳಾ ದಿನಾಚರಣೆ ನಿಮಿತ್ತ ಕುಮಟಾದ ಹೊಂಗಿರಣ ಮಹಿಳಾ ಒಕ್ಕೂಟ ಹಾಗೂ ರೋಟರಿ ಏನ್ಸ್ ಕ್ಲಬ್ ವತಿಯಿಂದ ಸಾಂಪ್ರದಾಯಿಕ ನಡಿಗೆ ಆರೋಗ್ಯದ ಕಡೆಗೆ ಎಂಬ ಸಾರಿ ವಾಕಥಾನ್ ಜಾಗೃತಿ ಅಭಿಯಾನ ನಡೆಯಿತು. ಕುಮಟಾ ಪಟ್ಟಣದ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಹಳೆ ಬಸ್ ನಿಲ್ದಾಣದ ಮಾರ್ಗವಾಗಿ ರೋಟರಿಯ ನಾದಶ್ರೀ ಕಲಾ ಕೇಂದ್ರದವರೆಗೆ ಸೀರೆಯುಟ್ಟ ಮಹಿಳೆಯರು ಮೆರವಣಿಗೆಯನ್ನು ನಡೆಸುವ ಮೂಲಕ ಜನಜಾಗೃತಿ ಮೂಡಿಸಿದರು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಹಾಗೂ ರೋಟರಿ ಏನ್ಸ್ ಸದಸ್ಯೆ ಡಾಕ್ಟರ್ ಅಜ್ನಾ ನಾಯ್ಕ್ ಮಹಿಳಾ ದಿನಾಚರಣೆಯ ಇಂದಿನ ಮಹತ್ವವನ್ನು ಸಾರಿದರಲ್ಲದೆ, ನಡಿಗೆಯು ಹಲವಾರು ಪ್ರಯೋಜನಗಳನ್ನು ಹೊಂದಿದ್ದು, ವಿಶೇಷವಾಗಿ ಮಧುಮೇಹ, ಹೃದ್ರೋಗ ಮತ್ತು ಸ್ಥೂಲಕಾಯದಂತಹ ಜಡಜೀವನ ಶೈಲಿಯೊಂದಿಗೆ ಸಂಬಂಧ ಹೊಂದಿರುವ ಪರಿಸ್ಥಿತಿಗಳೊಂದಿಗೆ ಅದು ಹೋರಾಡುತ್ತದೆ. ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ಅಧಿಕ ರಕ್ತದೊತ್ತಡವನ್ನು ತಡೆಯಲು ಬೆಳಗಿನ ನಡಿಗೆಗಿಂತ ಉತ್ತಮವಾದದ್ದು ಇನ್ನೊಂದಿಲ್ಲ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಗಂಗಾ ಹೆಗಡೆ ವಿರಚಿತ ಸ್ವಾಗತ ಗೀತೆಯನ್ನ ಸವಿರಾಗ ಕಲಾ ಸಂಘ ಹೊಲನ್ಗದ್ದೆಯ ಸದಸ್ಯರು ಹಾಡಿದರು. ಹೊಂಗಿರಣ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಡಾಕ್ಟರ್ ಶ್ರೀದೇವಿ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಸಿದರು. ಏನ್ಸ್ ಕ್ಲಬ್ ಅಧ್ಯಕ್ಷೆ ವಿಜಯಲಕ್ಷ್ಮಿ ನಾಯ್ಕ್ ಅತಿಥಿಗಳಿಗೆ ಪುಷ್ಪಗುಚ್ಛ ನೀಡಿ ಗೌರವಿಸಿದರು. ಏನ್ಸ್ ಕ್ಲಬ್ ಹಾಗೂ ಹೊಂಗಿರಣ ಮಹಿಳಾ ಒಕ್ಕೂಟದ ಕಾರ್ಯದರ್ಶಿ ಶೈಲಾ ಗುನ್ಗಿ ವಂದಿಸಿದರು. ಎನ್ ಸುಜಾತಾ ಕಾಮತ್ ನಿರೂಪಿಸಿದರು. ವಾಕ್ಥಾನ್ನಲ್ಲಿ ಲಯನ್ಸ್ ಕ್ಲಬ್ಬಿನ ಮಹಿಳಾ ಸದಸ್ಯರು, ಮಾತೃಮಂಡಳದವರು, ರಾಷ್ಟ್ರ ಸೇವಿಕಾ ಸಂಘದ ಸದಸ್ಯರು, ಸವಿರಾಗ ಕಲಾ ಸಂಘದ ಸದಸ್ಯರು ಹಾಗೂ ಸಾರ್ವಜನಿಕರು ಸೇರಿ ನೂರಾರು ಮಹಿಳೆಯರು ಪಾಲ್ಗೊಂಡಿದ್ದರು. ರೋಟರಿ ಅಧ್ಯಕ್ಷ ಎನ್ಆರ್ ಗಜು, ಕಾರ್ಯದರ್ಶಿ ರಾಮದಾಸ್ ಗುನ್ಗಿ, ಡಾಕ್ಟರ್ ವಾಗೀಶ್ ಭಟ್, ಸಂತೋಷ್ ಬುಜ್ಲೆ, ರೇಣುಕಾ ಹೆಗಡೆ, ಉಷಾ ಕುಂಬೇಶ್ವರ, ರಮಾ ಭಟ್ ಹಂದಿಗೋಣ್ ಮೊದಲಾದವರು ಉಪಸ್ಥಿತರಿದ್ದರು. Canara plus news, Kumta.